ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಮುಗಿದು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಇವತ್ತು ಕಾಲಿಡ್ತಾ ಇದ್ದೀವಿ. ಮೊದಲನೇ ದಿವಸ ಇವತ್ತು. ಇವತ್ತು ಸಮಸ್ತ ತಾಲೂಕಿನ ಜನತೆಗೆ, ನಾಡಿನ ಜನತೆಗೆ ಹೊಸ ವರ್ಷ ಒಳ್ಳೇದಾಗ್ಲಿ ಅಂತ ಆ ನಾಡ ದೇವತೆ ಚಾಮುಂಡೇಶ್ವರಿನ ಬೇಡ್ಕಣ್ತಾ, ಇವತ್ತು ಏನು ನನ್ನ ಅಭಿಮಾನಿ ಬಂಧುಗಳು ಇವತ್ತು ಏನು ಅದ್ಧೂರಿಯಾಗಿ ಪ್ರತಿ ವರ್ಷದಂತೆ ಇವತ್ತು ಸಹ ನನ್ನ ಅಭಿಮಾನಿ ಬಂಧುಗಳು ಹಾಗೂ ನಮ್ಮ ಸಮಸ್ತ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ಎಲ್ಲ ನನ್ನ ಅಭಿಮಾನಿ ಬಂಧುಗಳು, ಎಲ್ಲ ಪಕ್ಷದ ಮುಖಂಡರು ಸಹ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ, ನಾನು ನಿಜವಾಗ್ಲೂ ನನ್ನ ತಾಯಿ ಹೃದಯದಿಂದ ಬಂದಾಗ ಎಷ್ಟು ಸಂತೋಷವಾಯಿತು ಅಂದರೆ, ಇವತ್ತು ನನ್ನ ಸಮಸ್ತ ಇವತ್ತು ನನ್ನ ಅಭಿಮಾನಿ ಬಂಧುಗಳು ಹಾಗೂ ನಮ್ಮ ಪಕ್ಷದ ಮುಖಂಡರುಗಳು ಇವತ್ತು ಶಿರಾ ಟೌನ್ನಲ್ಲಿ ಹಬ್ಬದ ವಾತಾವರಣ ಮಾಡಿ ಇವತ್ತು ಒಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ನಾನು ಹೇಳಬೇಕು ಅಂದರೆ ನಿಜವಾಗ್ಲೂ ಇಷ್ಟೊಂದು ಅದ್ಭುತವಾಗಿ ಈ ಕಾರ್ಯಕ್ರಮ ಹೆಂಗ್ ಮಾಡಿದ್ರು ಅಂತೆಲ್ಲ ನಿಜವಾಗ್ಲೂ ನನಗಾದ್ರೂ ಅರ್ಥ ಆಗ್ತಿಲ್ಲ. ಇವತ್ತು ನನ್ನ ಅಭಿಮಾನಿ ಬಂಧುಗಳಿಗೆ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ತೇನೆ, ನೀವು ಹದಿನೈದು ಇಪ್ಪತ್ತು ದಿವಸದಿಂದ ನೀವೇನು ಕಷ್ಟ ತಗೊಂಡಿದ್ರು, ಏನು ಕಷ್ಟ ಬಿದ್ದಿದ್ರು, ಈ ಮನೆ ಬಿಟ್ಟು ಹದಿನೈದು ಇಪ್ಪತ್ತು ದಿವಸ ನೀವು ಎಲ್ಲ ಪಟ್ಟಿ ಮಾಡ್ಕೊಂಡು ನಂದಿಂಥ ಕೆಲಸ, ನಂದಿಂಥ ಕೆಲಸ, ನಂದಿಂಥ ಕೆಲಸ ಅಂತ ಇವತ್ತು ಹಬ್ಬದ ವಾತಾವರಣದಲ್ಲಿ ಇವತ್ತು ನಾನು ಹುಟ್ಟುಹಬ್ಬ ಆಚರಣೆ ಮಾಡಿಸಿದ್ದೀರ. ನಿಜವಾಗ್ಲೂ ನಾನು ಹೇಳ್ಬೇಕು ಅಂದ್ರೆ ನಾನು ಯಾವತ್ತೂ ಇವತ್ತು ನನ್ನ ಸಮಸ್ತ ನನ್ನ ತಾಲೂಕಿನ ಜನತೆ, ನನ್ನ ಅಭಿಮಾನಿ ಬಂಧುಗಳು, ನನ್ನ ಪಕ್ಷದ ಮುಖಂಡರು, ನನ್ನ ಪಕ್ಷದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ನಾನು ಮರೆಯಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ನಾನು ಮತ್ತೊಮ್ಮೆ ಹುಟ್ಟಿ ಬಂದ್ರು ಈ ಈ ಅಭಿಮಾನ, ಈ ಸಂತೋಷ ಯಾವತ್ತೂ ಸಹ ನನಗೆ ಸಿಗೋದಿಲ್ಲ. ಮತ್ತೊಮ್ಮೆ ಅವರಿಗೆ ನಾನು ಹೇಳಕ್ಕೆ, ನನ್ನ ಅಭಿಮಾನಿ ಬಂಧುಗಳಿಗೆ ಹೇಳಕ್ ಬಯಸ್ತೇನೆ ಬಂಧುಗಳೇ.
ಈ ಒಂದು ಅಭಿಮಾನದ ಋಣ ತೀರಿಸ್ಬೇಕಲ್ಲ, ಹೇಗೆ ಮುಂದೆ?
ಇಲ್ಲ, ಇವತ್ತು ನನ್ನ ಹತ್ರ ಋಣ ತೀರಿಸ್ಬೇಕು ಅಂತ ಅವ್ರು ನನ್ನಲ್ಲಿ ಇಷ್ಟೊಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ರೂಪಿಸಿಲ್ಲ ಅವರು. ಇವತ್ತು ನನ್ನ ಗುಣ, ನನ್ನ ಒಳ್ಳೆತನ, ನನ್ನ ಬಡವರ ಜೊತೆ ಹೊಂದ್ಕೊಳೋದು, ಬಡವರ ಜೊತೆ ಸ್ಪಂದಿಸೋದು ಅವ್ರಿಗೆ ಇಷ್ಟ ಆಗಿದೆ. ನನಗೆ ಒಳ್ಳೆ ಅವಕಾಶ ಸಿಕ್ಕಿರೆ ನಿಜವಾಗ್ಲೂ ಸಹ ಆ ಅಭಿಮಾನ ನಾನು ತೀರಿಸ್ತೇನೆ, ಆ ಋಣ ತೀರಿಸ್ತೇನೆ. ನನ್ನ ಪಕ್ಷದ ಮುಖಂಡರ ಮುಖೇನ ನನ್ನ ಅಭಿಮಾನಿ ಬಂಧುಗಳಿಗೆ ಆ ಆ ನನ್ನ ಋಣ ತೀರಿಸ್ತೇನೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ.
ಸರ್ ಸರ್ ಒಂದಂತ ರಾಜ್ಯ ಮಟ್ಟದ ಬಹಳಷ್ಟು ನಾಯಕರು ಕೂಡ ಉಗ್ರೇಶ್ ಅವರು ಶಾಸಕರಾಗಬೇಕು ಅಂತ ಹೇಳಿದ್ರು. ಬಟ್ ಸಿರಾ ಒಂದು ಕಡೆ ಜೆಡಿಎಸ್ ನ ಭದ್ರಕೋಟೆ ಆದಂತದ್ದು, ಇದನ್ನ ಯಾವುದೇ ಕಾರಣಕ್ಕೂ ಎನ್ ಡಿ ಎ ಮೈತ್ರಿ ಮಾಡೋದಕ್ಕೆ ಬಿಡ್ತೀರೋ?
ಇಲ್ಲ, ಇದೆಲ್ಲ ನಮ್ದು ಹೈಕಮಾಂಡ್ ತೀರ್ಮಾನ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ, ಹೈಕಮಾಂಡ್ ಬದ್ಧವಾಗಿ ನಾವು ಪಕ್ಷದ ಕಾರ್ಯಕರ್ತರು ಮುಖಂಡರು ನಾವು ಕೆಲಸ ಮಾಡ್ತೀವಿ. ಯಾವುದೇ ನಮ್ಮ ನಮ್ಮಲ್ಲಿ ಹೈಕಮಾಂಡೇ ನಮ್ಗೆ ಒಂದು ಇದು
ಈ ಸ- ಅಂದ್ರೆ ದೇವೇಗೌಡರು ಬಹಳ ಇದ್ರಾಗ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಟಿ ಪಿ ಮತ್ತು ಜೆಡ್ ಪಿ ಅಲ್ಲಿ ಹೊಂದಾಣಿಕೆ ಇಲ್ಲ. ಬಟ್ ಅಂದ್ರೆ ಮುಂಬೈ, ಯಾಕಂದ್ರೆ ಶಿರಾ ಅನ್ನೋದು ಒಂದು ಜೆ ಡಿ ಎಸ್ ನ ಭದ್ರಕೋಟೆ. ಇದನ್ನ ಕಾರ್ಯಕರ್ತರು ಬಹಳ ನೀವೇ ನೋಡಿ ಗಮನಿಸ್ತಾ ಇದ್ರ, ಇದು ಉಗ್ರೇಶ್ ಆ, ಅಭಿಮಾನಿಗಳದಕ್ಕಿಂತ ಹೆಚ್ಚಾಗಿ ಇಲ್ಲಿ ಜೆ ಡಿ ಎಸ್ ನ ಭದ್ರಕೋಟೆ ಶಿರಾ.
ನಾವು ನಮ್ದು ಯಾವುದೇ ಕಾರಣಕ್ಕೂ ನಮ್ದು ಹೈಕಮಾಂಡು ಏನ್ ತೀರ್ಮಾನ ತಗೊಂತಾರೋ ಅದು ಬದ್ಧವಾಗಿ ನಮ್ಗೆ ಹೈಕಮಾಂಡ್ ಯಾರು, ಸನ್ಮಾನ್ಯ ದೇವೇಗೌಡರಪ್ಪಾಜಿ ಅವರು, ಸನ್ಮಾನ್ಯ ಕುಮಾರಣ್ಣನವರು, ತಿಪ್ಪೇಸ್ವಾಮಿ ಸಾಹೇಬರು ನಮ್ಗೆ ಹೈಕಮಾಂಡ್, ನಿಖಿಲ್ ಅಣ್ಣನವರು. ಅವ್ರ ಹೈಕಮಾಂಡ್ ಏನ್ ತೀರ್ಮಾನ ಕೊಡ್ತೋ ಅದು ಬದ್ಧವಾಗಿ ನಾವು ಲೋಕಲ್ ಮುಖಂಡರುಗಳು ಕೂತ್ಕೊಂಡು ಕಾರ್ಯಕರ್ತರು ಆ ತೀರ್ಮಾನವನ್ನು ತಗೊಳ್ತೇವೆ.
ಸರ್, ಈಗ
ಈ ಹುಟ್ಟುಹಬ್ಬ ಆರ್ ಉಗ್ರೇಶ್ ಅವರ ಇಪ್ಪತ್ತೆಂಟರ ಚುನಾವಣೆಗೆ ದಿಕ್ಸೂಚಿ ಆಗುತ್ತಾ ಅಂತ
ಸರ್, ಇದು
ಶಕ್ತಿ ಪ್ರದರ್ಶನ ಇದು.
ಇದು ದಿಕ್ಸೂಚಿ ಏನ್ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತೈತೆ ಅದು ಬದಲಾವಣೆ ಆಗ ಸೂಚನೆಗಳು ಕಾಣ್ತೈತೆ. ಇವತ್ತು ನಾನು ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಜೆ ಡಿ ಎಸ್ ಶಿರಾ ತಾಲೂಕಲ್ಲಿ ಭದ್ರಕೋಟೆ ಇದೆ. ಯಾರೇ ಪಕ್ಷದ ಮುಖಂಡರಿಗೂ ಕಾರ್ಯ ನಮ್ಮ ಒಬ್ಬ ಕಾರ್ಯಕರ್ತನ ಕೊಟ್ಟಿದ್ರು ಈ ಸರ್ತಿ hundred percent J D S ಜಯ ಗೆಲ್ಲಿಸ್ತೈತೆ ಅಂತ ಹೇಳಕ್ ನಾನು ಬಯಸ್ತೇನೆ ಬಂಧುಗಳೇ.
ಸರ್ ಈಗಾಗಲೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಘೋಷಣೆ ಆಗಿದೆ. ಜೆಡಿಎಸ್ ಸ್ವತಂತ್ರವಾಗಿ ಕಣದಲ್ಲಿ ಇಳಿಬೋದು ಇವಾಗ. ಈ ಒಂದು ಹೊಸ ವರ್ಷದಲ್ಲಿ ಹೇಗ್ ಸಜ್ಜಾಗಿದ್ದೀರಾ ಚುನಾವಣೆಗೆ ಅಂತ?
ನಾವಾಲೇ ಸಜ್ಜಾಗಿದ್ದೀವಿ ಬಂಧುಗಳೇ. ಯಾವುದೇ ಕಾರಣಕ್ಕೂ ನಾವು ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಾವೇ ಎಲ್ಲ ಮುಖಂಡರುಗಳು ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ನಾವೇನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಸೋತಂತ ಸಂದರ್ಭದಲ್ಲಿ ನಾವು ನಾವು ಮೂರು ದಿವಸ ಮನೆಗಿದ್ವಿ ಅಷ್ಟೇ ಬಿಟ್ಟರೆ ನಾಲ್ಕನೇ ದಿವಸದಲ್ಲಿ ನಾವು ಪಕ್ಷದ ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ಮತ್ತೆ ನಾವೇನು ನಮ್ಮ ತಾಲೂಕಿನಲ್ಲಿ ಸಂಘಟನೆ ಮಾಡಿಕೊಂಡು ತಾಲೂಕಿನಾದ್ಯಂತ ಯಾವುದೇ ಊರಿಗೆ ಹೋದ್ರು, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ನಾವು ಇವತ್ತು ಪಕ್ಷದ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಾವು ಸಂಘಟನೆ ಮಾಡ್ತಾ ಇದೀವಿ. ಇವತ್ತು ಪಕ್ಷ ಭದ್ರವಾಗಿದೆ. ಇವತ್ತು ನೀವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯಲ್ಲಿ ಇವತ್ತು ಜಿಲ್ಲಾ ಪಂಚಾಯತಿ ಎಷ್ಟು ಸೀಟ್ ಗೆಲ್ತವೆ, ತಾಲೂಕ್ ಪಂಚಾಯತಿ ಎಷ್ಟು ಸೀಟ್ ಗೆಲ್ತವೆ, ನೀವೇ ನಮ್ಮ ಮಾಧ್ಯಮದ ಸ್ನೇಹಿತರು ಹೇಳ್ತೀರಿ. ಇವತ್ತು ಶಿರಾ ತಾಲೂಕಲ್ಲಿ ಭದ್ರಕೋಟೆ ಜೆ ಡಿ ಎಸ್ ಇದೆ ಅನ್ನೋದನ್ನ ನಾನು ಹೇಳಕ್ ಬಯಸ್ತೇನೆ.
ಈ ಹುಟ್ಟುಹಬ್ಬ.